ನಾನು ಯಾವಾಗ್ಲೂ ಹೇಳ್ತೀನಿ, ನಂಗೆ ಚಿಕ್ಕವಳಿಂದ ನಾನು ದರ್ಶನ್ ಸರ್ನ ನೋಡೋ ನಂಗೆ ತುಂಬಾ ಇಷ್ಟ ಆಗ್ತಾ ಇತ್ತು. ನಾನು ಯಾವಾಗ್ಲೂ ಅದನ್ನ ಹೇಳ್ತೀನಿ, ಅವ್ರನ್ನ ಆಕ್ಟಿಂಗ್ ಅನ್ನೋದ್ರ ಜೊತೆಗೆ ನನ್ಗೆ ಅವ್ರ ಪರ್ಸ್ನಲಿ ಚಿಕ್ಕ ವಯಸ್ಸಿಂದ ಅವ್ರನ್ನ ನೋಡಿ ಇನ್ಸ್ಪೈರ್ ಆಗಿದ್ದೆ ನಾನು. ದರ್ಶನ್ ಸರ್ ಇಷ್ಟ, ಸುದೀಪ್ ಸರ್ ಇಷ್ಟ, ಗಣೇಶ್ ಸರ್ ಇಷ್ಟ. ನನ್ಗೆ ಮುಂಗಾರು ಮಳೆ ನೋಡಿದಾಗ ಅನ್ಕೊಂಡಿದ್ದೆ, ಆ ಎಷ್ಟು ಎಕ್ಸ್ಪೆಷಲಿ ಅವ್ರನ್ನ ನೋಡೋಂಗ್ ಕ್ಯೂಟ್ ಕ್ಯೂಟ್ ತರ ಫೀಲ್ ಆಗ್ತಾ ಇತ್ತು. ಅವ್ರ ಇನ್ಸ್ಟಾಗ್ರಾಮ್ ನೋಡ್ಕೊಬೇಕಾದ್ರೆ, ಅನ್ನೋದು ಇನ್ಸ್ಟಾಗ್ರಾಮ್ ಅಲ್ಲಿ ಯಾರು I love you ಅಂತ ಕಳಿಸ ಅದನ್ನೆಲ್ಲ ನಾವು ಪ್ರಪೋಸ್ ಅಂತ ಇಟ್ಕೋಬೇಕಾಗತ್ತೆ.
ಇವಾಗ ಕೊನೆಯ ಪ್ರಶ್ನೆ ಅಂತ ಬರೋದಾದ್ರೆ, ನಿಮ್ಗೆ ಒಬ್ಬ ಆಕ್ಟರ್ ಆಗಿ ನಾನು ಇಂಥವ್ರ ಜೊತೆ ಆಕ್ಟ್ ಮಾಡ್ಬೇಕು ಅನ್ನೋ ತುಂಬಾ ಕನ್ಸಿದೆ ಅಂತ ಹೇಳಿದ್ರೆ ಯಾರು?
ಆ ಥರ ತುಂಬಾ ಜನ ಇದ್ದಾರೆ.
ಹೇಳಿ, ಲಿಸ್ಟ್ ಇದೆ ಬೇಕಾದ್ರೆ ಬರ್ಕೊಳ್ಳೋಣ.
ನಾನು ಯಾವಾಗ್ಲೂ ಹೇಳ್ತೀನಿ, ನಂಗೆ ಚಿಕ್ಕವಳಿಂದ ನಾನು ದರ್ಶನ್ ಸರ್ನ ನೋಡೋ ನಂಗೆ ತುಂಬಾ ಇಷ್ಟ ಆಗ್ತಾ ಇತ್ತು. ಆ ನಂಗೆ ಎಸ್ಪೆಷಲಿ ನಾನು ಯಾವಾಗ್ಲೂ ಅದನ್ನ ಹೇಳ್ತೀನಿ, ಅವ್ರನ್ನ ಆಕ್ಟಿಂಗ್ ಅನ್ನೋದ್ರ ಜೊತೆಗೆ ನನ್ಗೆ ಅವ್ರ ಪರ್ಸ್ನಲಿ ಚಿಕ್ಕ ವಯಸ್ಸಿಂದ ಅವ್ರನ್ನ ನೋಡಿ ಇನ್ಸ್ಪೈರ್ ಆಗಿದ್ದೆ ನಾನು. ದರ್ಶನ್ ಸರ್ ಇಷ್ಟ, ಸುದೀಪ್ ಸರ್ ಇಷ್ಟ, ಆ ತುಂಬಾ ಜನ ಇದ್ದಾರೆ. ಯಶ್ ಅವರಾಗೆ ಅಂದ್ರೆ ಇವಾಗ ಆಬ್ವಿಯಸ್ಲಿ ಈಗ ಒಬ್ರು ಅಂತ ನಾವ್ ಅನ್ಕೊಳ್ಳೋದಕ್ಕೆ ಆಗಲ್ಲ. ಗಣೇಶ್ ಸರ್ ಇಷ್ಟ ನನ್ಗೆ. ಮುಂಗಾರು ಮಳೆ ನೋಡಿದಾಗ ಅನ್ಕೊಂಡಿದ್ದೆ, ಆ ಎಷ್ಟು ಎಸ್ಪೆಷಲಿ ಅವ್ರನ್ನ ನೋಡಂಗ್ ಕ್ಯೂಟ್ ಕ್ಯೂಟ್ ತರ ಫೀಲ್ ಆಗ್ತಾ ಇತ್ತು.
ಕ್ಯೂಟ್ ಚಾಕ್ಲೇಟ್ ಹೀರೋ
ಹೌದು, ಅಂದ್ರೆ ಯಾವ ಒಳ್ಳೆ ಮೂವೀಸ್ ನೋಡಿದಾಗ ಅವ್ರನ್ನ ನೋಡಿದಾಗ ನಮ್ಗೆ ಅನ್ಸೋದು ಆಕ್ಟರ್ಸ್ ಆಗಿ, ಓ ಇವ್ರ ಜೊತೆ ಒಂದ್
ಕ್ರಶ್ ಆಗಿದ್ಯಾ ಯಾ ಹೀರೋ ಮೇಲೆ?
ನಂಗೆ ಕ್ರಶ್ ಅನ್ನೋದಕ್ಕಿಂತ ನಾನು ತುಂಬಾ ರೆಸ್ಪೆಕ್ಟ್ ಮಾಡಕ್ ಸ್ಟಾರ್ಟ್ ಮಾಡ್ಬಿಡ್ತೀನಿ ಅವ್ರನ್ನ. ನಂಗೆ ಅದೊಂದು ಪ್ರಾಬ್ಲಮ್ ಇದೆ.
ಓಕೆ,
ಅಂದ್ರೆ ನನಗೆ ಓಕೆ ಅವ್ರನ್ನ ಈಗ ಬಾಯ್ ಫ್ರೆಂಡ್ ಇಲ್ಲ ಕ್ರಶ್ ಆ ತರ ನೋಡೋದಕ್ಕಿಂತ ನನ್ನ ಬಾಯ್ ಫ್ರೆಂಡ್ ಆಗಿದೆ ಅನ್ನೋದಕ್ಕಿಂತ ನಾನು ಅವ್ರನ್ನ ಓ ಎಷ್ಟು ಅಂದ್ರೆ ತುಂಬಾ ರೆಸ್ಪೆಕ್ಟ್, ಅವ್ರನ್ನ ಒಂಥರ ರೆಸ್ಪೆಕ್ಟ್ ಇಟ್ಟು ಒಂಥರ ಆ ಪ್ಲೇಸ್ ಅಲ್ಲಿ ಇಡೋದಕ್ಕೆ ನೋಡ್ತೀನಿ ನಾನು.
ಕ್ರಶ್ ಕಿಶ್ ಎಲ್ಲ ಇಲ್ಲ.
ಇಲ್ಲ ಅಂದ್ರೆ ಆಹಾ ಆ ಥರ ಕ್ರಶ್ ಅಂತ ಆಗಲ್ಲ ನಂಗೆ. ನಾ ಹೇಳದ್ನಲ್ಲ, ಅವ್ರನ್ನ ನೋಡಿದ ತಕ್ಷಣ ನಂಗೆ ಒಂಥರ ಒಂಥರ ದೊಡ್ಡವರು, ಆ ಮನೋಭಾವ ಆ ಥರ.
ಇದಾದ್ಮೇಲೆ ನಂಗೆ ಇನ್ನೊಂದು ಕ್ವಶನ್ ಬಂತು ಆಕ್ಚುಲಿ, ನಿಮ್ಗೆ ಯಾರು ಎಷ್ಟು ಜನ ಪ್ರಪೋಸ್ ಮಾಡಿದ್ದಾರೆ ಇಷ್ಟು ವರ್ಷದಲ್ಲಿ, ಹತ್ತು ವರ್ಷದ ನಿಮ್ಮ ಜರ್ನಿಯಲ್ಲಿ ಎಷ್ಟು ಜನ?
ನಿಜವಾಗ್ಲೂ ಕ್ಯಾಲ್ಕುಲೇಟ್ ಮಾಡಿಲ್ಲ ನಾನು ಯಾವತ್ತು.
ಓ, ದಿನಕ್ಕೆ ಒಂದಾದ್ರೂ ಬರುತ್ತಾ?
ಹೆಂಗ್ ಕ್ಯಾಲ್ಕುಲೇಟ್ ಮಾಡ ಆ ತರ ಹೇಗಾಗತ್ತೆ, ದಿನಕ್ಕೆ ಒಂದು ಅನ್ನೋದಾಗಲ್ಲ. ಈಗ ಹಂಗ್ ನೋಡಕೋದ್ರೆ ಇನ್ಸ್ಟಾಗ್ರಾಮ್ ನೋಡ್ಕೊಬೇಕಾದ್ರೆ, ಅನ್ನೋದು ಇನ್ಸ್ಟಾಗ್ರಾಮ್ ಅಲ್ಲಿ ಯಾರು I love you ಅಂತ ಕಳಿಸ ಅದನ್ನೆಲ್ಲ ನಾವು ಪ್ರಪೋಸ್ ಅಂತ ಇಟ್ಕೋಬೇಕಾಗತ್ತೆ.
ಅಲ್ಲ, ಎದುರುಗಡೆ ಬಂದು ಕ್ರೇಜಿ ಪ್ರಪೋಸ್ ಅಂತ ಅನ್ಸಿರೋದು, ಯಾಕಂದ್ರೆ ನೀವು ಆಲ್ಮೋಸ್ಟ್ ಕೆಲವೊಂದ್ಸಲಿ ಶೂಟ್ ರೋಡಲ್ಲೇ ಇರುತ್ತೆ, ಆ ತರ ಒಂದು ಕ್ರೇಜಿ ಪ್ರಪೋಸ್ ಅಂತ ಅನ್ಸಿರೋದು ಏನಾದ್ರು ಇದೆಯಾ?
ನಂಗೆ ಶೂಟಲ್ಲೆಲ್ಲ ಕ್ರೇಜಿ ಪ್ರಪೋಸ್ ಅನ್ನೋದೆಲ್ಲ ಏನಂತದ್ದು ನಂಗೆ ಎಕ್ಸ್ಪೀರಿಯನ್ಸ್ ಸ್ಕೂಲಲ್ಲೆಲ್ಲ ತುಂಬಾ ಆಗಿದೆ ಎಕ್ಸ್ಪೀರಿಯನ್ಸ್. ಅಂದ್ರೆ ಗೊತ್ತಲ್ಲ ಹುಡುಗರು ಕೈ ಕಟ್ ಮಾಡ್ಕೊಳ್ಳೋದು, ಲೆಟರ್ ಬರೆಯೋದು, ಅದೆಲ್ಲ ತುಂಬಾ ಎಕ್ಸ್ಪೀರಿಯನ್ಸ್ ಆಗಿದೆ.
ಓ, ಏನ್ ಬರ್ಕೊಟ್ಟಿದ್ರು?
ಹೆಣ್ ನಾನ್ ನಿಮ್ಗೆ ಹೇಳ್ತೀನಿ ಕೇಳಿ, ಹೆಣ್ಣು ಮಕ್ಳು ಅಂತ ಬಂದ್ರೆ ಯಾರೇ ಆಗಿರ್ಬೋದು ಅವ್ರ ಲೈಫಲ್ಲಿ ಒಂದಿಷ್ಟು ಪ್ರಪೋಸ್ ಅನ್ನೋದು ಬಂದೇ ಬಂದಿರುತ್ತೆ. ಅದೇ ತರ ನನ್ಗೂ ಒಂದಿಷ್ಟು ಪ್ರಪೋಸ್ ಬಂದಿದೆ ಅಷ್ಟೇ, ಏನ್ ಸ್ಪೆಷಲ್ ಇಲ್ಲ.
ಅಂದ್ರೆ ಹೌದು, ಹುಡುಗಿರಂದ್ರೆ ಪ್ರಪೋಸ್ ಬರುತ್ತೆ ಇಲ್ಲ ಅಂತಲ್ಲ, ಬಟ್ ಟೈಮ್ ಲೈನ್ ಅಲ್ಲಿ ಅಂದ್ರೆ ಒಂದು ಲೈಟ್ ಲೈನ್ ಅಲ್ಲಿ ಇರ್ತೀವಲ್ಲ, ಒಂದು ಆಕ್ಟರ್ ಆಕ್ಟರ್ ಆಗ್ಬಿಟ್ಟು ಲೈಮ್ ಲೈನ್ ಅಲ್ಲಿ ಇರ್ತೀರಾ, ಮತ್ತೆ ಆಕ್ಟರ್ ಮೇನ್ ಲೀಡ್ ಕ್ಯಾರೆಕ್ಟರ್, ಮತ್ತೆ ಅಷ್ಟೇ ಬಬ್ಲಿ ಆಗಿದ್ದೀರಾ ನೋಡೋದಕ್ಕೂ.
ಲೈಮ್ ಲೈನ್
ನೋಡಿದಾಗ ಓಕೆ ನಮ್ಮ ಹುಡುಗಿ ಅಂತ ಅನ್ಸೋ ಫೀಲ್ ಬಂದೇ ಬರುತ್ತೆ ನಿಮ್ ಫೇಸ್ ನೋಡಿದಾಗ. ಅವಾಗ ಜಾಸ್ತಿ ಬಂದಿರುತ್ತಾ ಅಂದ್ರೆ ಕ್ರೇಜಿ ಪ್ರಪೋಸಲ್ ಏನಾದ್ರು ಬಂದಿದ್ಯಾ?
ಅದನ್ನ ಹೇಳಿದ್ನಲ್ಲ, ಡೈರೆಕ್ಟ್ ಆಗಿ ಯಾವ್ದು ಯಾರೋ ಬಂದು ಏನ್ ಕ್ರೇಜಿಯಾಗಿ ಪ್ರಪೋಸ್ ಮಾಡೋದು ಆ ತರದ್ದೆಲ್ಲ ಅದಕ್ಕಿಂತ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ಬರುತ್ತೆ. ಇವಾಗ ಫಾರ್ ಎಕ್ಸಾಂಪಲ್ ನೋಡಿ ಅಂದ್ರೆ ಇಲ್ಲ ನಾನು ನಿಮ್ಮನ್ನ ಮದ್ವೆ, ಸೀರಿಯಸ್ ಪ್ರಪೋಸ್ ಬಂದಿದೆ, ಸೀರಿಯಸ್ ಆಗಿ ಪ್ರಪೋಸ್ ಮಾಡಿರೋರು ಇದ್ದಾನೆ, ಮದ್ವೆ ಆಗ್ಬೇಕು ಅಂತ ಕೇಳ್ದವ್ರು ಇದ್ದಾರೆ ತುಂಬಾ ಜನ.
ಹಾ, ಹ್ಮ್ ಇನ್ಸ್ಟಾಗ್ರಾಮ್
ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು, ಇಲ್ಲ ಬೇರೆ ಕಡೆಯಿಂದ ಕಾಂಟ್ಯಾಕ್ಟ್ ಮಾಡಿ ಆ ತರ, ಅಂದ್ರೆ ಡೈರೆಕ್ಟ್ ಆಗಿ ಈಗ ಫೋನ್ ಥ್ರೂ ಫೋನ್ ಇಲ್ಲ ಥ್ರೂ ಫ್ರೆಂಡ್ಸ್ ಯಾರ ಹತ್ರ ಕೇಳ್ದಿ ಕೇಳಿದ್ದೆಲ್ಲ ಇದೆ. ಡೈರೆಕ್ಟ್ ಆಗಿ ಬಂದು ಅದೆಲ್ಲ ಏನಾಗ್ಬಿಟ್ಟಿದೆ ಅಂದ್ರೆ ಅದೆಲ್ಲ ಆ ಕಾಲ ಆಯ್ತು. <laughs> ಅಂದ್ರೆ ಈಗ ನಾನು ಹೇಳಿದೆ ನಮ್ ಸ್ಕೂಲ್ ಟೈಮಲ್ಲೆಲ್ಲ ಆಗಿರತ್ತೆ ಅದು. ಈಗೆಲ್ಲ ಬಂದು ನಾನು ಕೈ ಕುಯ್ಕೊಂಡು ನಾನು ಪ್ರಪೋಸ್ ಮಾಡ್ತೀನಿ, ಇಲ್ಲ ಮದ್ವೆ ಆಗು, ಇಲ್ಲ ಆ ಥರದ್ದೆಲ್ಲ ಇವಾಗ ಎಲ್ಲಿ ನಡೆಯುತ್ತೆ? ತುಂಬಾ ಈಸಿ ಆಗಿದೆ. ಇನ್ಸ್ಟಾಗ್ರಾಮ್ ಒಂದು ಮೆಸೇಜ್ ಹಾಕಿದ್ರೆ ಸಾಕಲ್ಲ.
ಇಷ್ಟ ಇದ್ರೆ ನೋಡ್ಕೊಳ್ಳಿ, ಇಲ್ಲ ಅಂದ್ರೆ ಬೇಡ. Thank you so much ಇಷ್ಟೊತ್ತವರೆಗೂ patience ಆಗಿ ಎಲ್ಲ ಕ್ವಶನ್ಗೂ ಆನ್ಸರ್ ಮಾಡೋದಕ್ಕೆ. ಅಂದ್ರೆ ಚೆನ್ನಾಗಿ ಬಂತು ಕೂಡ, ಅಷ್ಟೇ ಲೈವ್ಲಿ ಆಗಿ ಆನ್ಸರ್ ಮಾಡಿದ್ವಿ. Thank you much.
Thank you so much. ನಿಮ್ ಜೊತೆ ನಾನು ಇಂಟರ್ವ್ಯೂ ಮಾಡಿದ್ದಕ್ಕೂ ತುಂಬಾ ಖುಷಿ ಆಯ್ತು. Thank you.
ಇದಾಗಿತ್ತು Amulya Gowda ಅವರ ಮಾತು. ಮತ್ತಷ್ಟು ಸೆಲೆಬ್ರಿಟಿಗಳ ಇಂಟರ್ವ್ಯೂಗಾಗಿ ನೋಡ್ತಾ ಇರಿ Media Bazaar.